ಸಹಕಾರ ರಂಗದಲ್ಲಿ ಅವಿರತವಾಗಿ ಸೇವೆ ಸಲ್ಲಿಸಿ ಗುರುತಿಸಿಕೊಂಡಿರುವಂತಹ ಅಂಕೋಲಾ ತಾಲೂಕಿನ ಭಾಸ್ಕರ್ ನಾರ್ವೇಕರ್ ರವರಿಗೆ GS Hegde ಅಜ್ಜಿಬಳ ಸಹಕಾರ ಪ್ರಶಸ್ತಿ ಪ್ರದಾನವಾಗಿರುವ ಹಿನ್ನೆಲೆಯಲ್ಲಿ ಅಂಕೋಲಾ ತಾಲೂಕಾ ನಾಗರಿಕರಿಂದ ಪಟ್ಟಣದ ಶಾಂತಾದುರ್ಗ ದೇವಸ್ಥಾನದಲ್ಲಿ ನಾಗರಿಕ ಸನ್ಮಾನ ಕಾರ್ಯಕ್ರಮವು ನಡೆಯಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ, ಯಲ್ಲಾಪುರ ಕ್ಷೇತ್ರದ ಹಾಲಿ ಶಾಸಕ ಮತ್ತು ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದಂತಹ ಶಿವರಾಮ್ ಹೆಬ್ಬಾರ್ರವರು ಉಪಸ್ಥಿತರಿದ್ದರು. ಜೊತೆಗೆ ಮಾಜಿ ಸಚಿವ ಆನಂದ್ ಅಸ್ನೋಟೇಕರ್, ವಿಧಾನ ಪರಿಷತ್ ಸದಸ್ಯರಾದ ಗಣಪತಿ ಉಳ್ವೇಕರ್ ರವರು ಉಪಸ್ಥಿತರಿದ್ದು ಭಾಸ್ಕರ್ ನಾರ್ವೇಕರ್ ರವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ನಾಗಾನಂದ್ ಭಟ್ರವರು ಪ್ರಾರ್ಥನೆಯನ್ನು ಹಾಡಿದರು. ನಾಗರಿಕ ಸನ್ಮಾನ ಸಮಿತಿಯ ಸುಭಾಷ್ ನಾರ್ವೇಕರ್ ರವರು ಪ್ರಾಸ್ತಾವಿಕ ಮಾತನಾಡಿದರು. ಉಮೇಶ್ ನಾಯ್ಕ್ ಸ್ವಾಗತಿಸಿದರು. ವಿನೋದ್ ಶಾನ್ಬಾಗ್ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಅಂಕೋಲಾ ತಾಲೂಕಿನ ವಿವಿಧ ಸಂಘಟನೆಗಳು, ಸಂಘ ಸಂಸ್ಥೆಗಳು ಮತ್ತು ಭಾಸ್ಕರ್ ನಾರ್ವೇಕರ್ ರವರ ಅಭಿಮಾನಿಗಳು ಭಾಸ್ಕರ್ ನಾರ್ವೇಕರ್ ರವರನ್ನು ಸನ್ಮಾನಿಸಿ ಗೌರವಿಸಿದರು.
ಶರಣು ಶರಣು ಹೇ ಗಣಪತಿ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೇ ನಿನಗೆ ವಂದನೆ, ಶರಣು ಶರಣು ಹೇ ಗಣಪತಿ ಶರಣು ಬೆನಕನೇ.
ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ, ದಯವಿಟ್ಟು ನಾನು ಅವಾಗಿಂದ ಹೇಳ್ತಿದ್ದೆ, ಕಾರ್ಯಕ್ರಮ ಪ್ರಾರಂಭ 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 ಅಂತ. ಸ್ವಲ್ಪ ಆಗಮಿಸಿದ ಮಾಜಿ ಸಚಿವರು ಕಾರವಾರ ಶ್ರೀ ಆನಂದ್ ಅಸ್ನೋಟೇಕರ್ ಅವರು ನಮ್ಮ ಈ ಜೆ.ಎಚ್. ಹೆಗಡೆ ಅಜ್ಜಿಬಾಳ್ ಸಹಕಾರ ಪ್ರಶಸ್ತಿ ಪುರಸ್ಕೃತ ಶ್ರೀ ಭಾಸ್ಕರ್ ಕಾಶಿನಾಥ್ ನಾರ್ವೇಕರ್, ಅಧ್ಯಕ್ಷ, ಅಂಕೋಲ ಅರ್ಬನ್ ಬ್ಯಾಂಕ್ ಇವರ ಈ ಕಾರ್ಯಕ್ರಮಕ್ಕೆ ನಾವು ಕೇಳಿಕೊಂಡಾಗ ಆನಂದ್ ಅಸ್ನೋಟೇಕರ್ ಬಹಳ ಖುಷಿಯಿಂದ, ಯಾಕೆಂದರೆ ಆನಂದ್ ಅಸ್ನೋಟೇಕರ್ ನಮ್ಮ ಈ ಶಾಸಕರಾಗಿ ಅಂಕೋಲಾ ಕಾರವಾರ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸಿದಾಗ ಯಾರೂ ತರಲಿಲ್ಲಂಥ ಕೋಟಿಗಟ್ಟಲೆ ಹಣವನ್ನು ತಂದು ನಮ್ಮ ಅಂಕೋಲಾ ಕಾರವಾರ ಕ್ಷೇತ್ರಕ್ಕೆ ಹಣವನ್ನು ಸುರಿಸಿದ್ದಾರೆ. ಅಭಿವೃದ್ಧಿಯ ಹರಿಕಾರರು, ಬಡವರ ಬಗ್ಗೆ ವಿಶೇಷ ಕಾಳಜಿ ಉಳ್ಳವಂಥ ನಮ್ಮ ಆನಂದ್ ಅಸ್ನೋಟೇಕರ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾನು ಅಂಕೋಲದ ಸಮಸ್ತ ನಾಗರಿಕರ ಪರವಾಗಿ ಹಾಗೂ ಅವರ ಅಭಿಮಾನಿಗಳ ಪರವಾಗಿ, ಇಲ್ಲಿ ಇದ್ದಂಥ ಎಲ್ಲ ನನ್ನ ಸಹೋದರ ಸಹೋದರಿಯರ ಪರವಾಗಿ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಇನ್ನೋರ್ವ ಅತಿಥಿ ಗಣ್ಯರು ಗಣಪತಣ್ಣ ಎಂದೇ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೆಸರುವಾಸಿಯಾದವರು. ಅವರಿಗೆ ಗಣಪತಿ ಉಳ್ವೇಕರ್ ಎನ್ನುವುದಕ್ಕಿಂತ ಗಣಪತಿ ಅಣ್ಣ ಅಂತ ಕರೆಯುವರು. ಸದಾ ನಗುಮುಖದವರು. ಯಾವಾಗೇ ಹೋಗ್ಲಿ, ರಾತ್ರಿ 12 ಗಂಟೆ ಹೋಗ್ಲಿ, 1 ಗಂಟೆ ಹೋಗ್ಲಿ, ದಾನಶೂರ ಕರ್ಣ, ಎತ್ತಿದ ಕೈ ಅದರಲ್ಲಿ ನಾವು ಮಾತಾಡೋದಿಲ್ಲ, ನಗುಮುಖದಲ್ಲಿ ನಮ್ಮನ್ನು ಸ್ವಾಗತಿಸಿ ನಮ್ಮ ಸುಖ ದುಃಖಗಳನ್ನು ವಿಚಾರಿಸುವಂತ ಗಣಪತಣ್ಣ ಅವರಿಗೆ ಯಾವುದೂ ಒಂದು ಇಲ್ಲ, ಸಿಂಪಲ್, ಅತೀ ಮೃದುವಾದಂಥ ಮನುಷ್ಯ ಅಂದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಗಣಪತಣ್ಣ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಅಂತ ಒಬ್ಬ ಮಹಾನ್ ವ್ಯಕ್ತಿ, ಅದರಲ್ಲಿ ವಿಶೇಷವಾಗಿ ಹೋರಾಟಗಾರರು. ಯಾಕಂದ್ರೆ ಯಾಕೆ ಹೋರಾಟಗಾರರು ಯಾಕೆ ಕೇಳ್ತಂದಾಗ, ಬಿಣಗಾ ಕಾರವಾರ ಸುರಂಗ ಮಾರ್ಗವನ್ನು ಬಂದ್ ಮಾಡಿದಾಗ ಹಗಲು ರಾತ್ರಿ ಹೋರಾಟ ಮಾಡಿ ಅದನ್ನು ತೆರವುಗೊಳಿಸಿದ ಶ್ರೇಯಸ್ಸು ನಮ್ಮ ಗಣಪತಿ ಉಳೇಕರ್ ಅವರಿಗೆ ಸಿಗ್ತದೆ. ಮನಸ್ಸು ಮಾಡಿದ್ರೆ ಏನು ತಾನು ಮಾಡಬಲ್ಲೆ ಎನ್ನುವ ಒಬ್ಬ ಛಲಗಾರ, ಒಬ್ಬ ಹಠವಾದಿ, ಒಬ್ಬ ಹೋರಾಟಗಾರ ಗಣಪತಿ ಉಳ್ವೇಕರ್ ಅವರನ್ನು ನಾವು ನಮ್ಮ ಭಾಸ್ಕರ್ನ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಸರ್ ತಾವು ಬರಬೇಕು ಅಂತ ಕೇಳ್ಕೊಂಡಾಗ, ಛೇ ನೀವು ಹೇಳೋದು ಬೇಡ, ನಾನು ಕರೆಕ್ಟ್ 10 ಗಂಟೆಗೆ ನಿಮ್ಮ ಕಾರ್ಯಕ್ರಮಕ್ಕೆ ಇರ್ತೇನೆ ಅಂತ ಹೇಳಿ ಸರಿಯಾದ 10 ಗಂಟೆಗೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಗಣಪತಣ್ಣವರಿಗೆ ನಾನು ಅಂಕೋಲದ ಸಮಸ್ತ ನಾಗರಿಕರ ಪರವಾಗಿ, ಎಲ್ಲರ ಪರವಾಗಿ ನಾನು ಹೃದಯಪೂರ್ವಕವಾಗಿ ಮನಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಅವ್ರ ಮೇಲಿನ ಪ್ರೀತಿಯಿಂದ ಮತ್ತು ಅಭಿಮಾನದಿಂದ ತಾವೆಲ್ಲರೂ ಇಲ್ಲಿ ಸೇರಿದ್ರಿ. ತುಂಬಾ ತುಂಬಾ ಧನ್ಯವಾದಗಳು. ಇವತ್ತಿನ ದಿನ ಅಂತ ಹೇಳಿದ್ರೆ ಮಾನ ಸನ್ಮಾನಗಳಿಗೆ ನಾವು ಹಾತೊರೆಯುತ್ತೇವೆ ಅಥವಾ ಅದಕ್ಕೆ ತನುಮನ ಧನ ಏನ್ ಬೇಕು ಅಂತ ಪ್ರಯತ್ನ ಮಾಡ್ತೇವೆ, ನಮಗೊಂದು ಸನ್ಮಾನ ಮಾಡಿದೆ ಅಂತ ಹೇಳಿ ಬರುವಂತ ದಿನ ಇವತ್ತು. ಆದ್ರೆ ಕೆಲವು ಸಂದರ್ಭದಲ್ಲಿ ಆ ಸನ್ಮಾನ ತನ್ನ ಮಾನವನ್ನ ಕಾಪಾಡಿಕೊಳ್ಳಿಕ್ಕೆ ಕೆಲವರ ಕೊರಳಿಗೆ ಬಂದು ತಾನಾಗಿಯೇ ಅಲಂಕರಿಸ್ತದೆ. ಅಂತ ಒಂದು ಸನ್ಮಾನ ಇವತ್ತು ನಮ್ಮ ಅಂಕೋಲೆಯ ಆತ್ಮೀಯ ಭಾಸ್ಕರ ಅಥವಾ ಭಾಸ್ಕರಣ್ಣ, ಭಾಸ್ಕರ್ ನರ್ವೇಕರ್ ಯಾವುದೇ ಹೆಸರಿನಿಂದ ಕರೆದರೂ ಸಹ ಅಂಥವರ ಕೊರಳನ್ನ ಅಲಂಕರಿಸಿದೆ.
ಅದು ವೈಯಕ್ತಿಕವಾಗಿ ಭಾಸ್ಕರ್ ಒಬ್ಬರಿಗೆ ಅಲ್ಲ, ಅಂಕೋಲಾ ಅರ್ಬನ್ ಬ್ಯಾಂಕಿನ ಸಂಪೂರ್ಣ ನಿರ್ದೇಶಕರಿಗೆ, ಸಿಬ್ಬಂದಿಗಳಿಗೆ, ಗ್ರಾಹಕರಿಗೆ ಸಂದಂಥ ಗೌರವ. ಆತ್ಮೀಯರೇ, ಭಾಸ್ಕರನ ಬಗ್ಗೆ ನಾನೇನು ಹೆಚ್ಚು ಹೇಳಬೇಕಂತಿಲ್ಲ. ಆದರೂ ಸಹ ಇದೊಂದು ಪ್ರಸ್ತಾವನೆ, ಪ್ರಾಸ್ತಾವಿಕ ಮಾತು ಆಡಲಿಕ್ಕೆ ಹೇಳಿದ್ರಿಂದ ಸದಾಶಿವ ಮಾಸ್ತರ್ ಅಂತ ಹೇಳಿ ಬ್ರಿಟಿಷ್ ಕಾಲದಲ್ಲಿ ಅವರೊಂದು ಶಿಕ್ಷಕರಾಗಿದ್ದರು, ದೊಡ್ಡ ಜಮೀನ್ದಾರರು ಕೂಡ ಆಗಿದ್ರು. ಆದರೆ ತಮ್ಗೆಲ್ರಿಗೂ ಗೊತ್ತಿದೆ ಹಿಂದಿದ್ದ ಜಮೀನ್ದಾರರ ಪರಿಸ್ಥಿತಿ ಏನಿದೆ ಅಂತ ಹೇಳಿ, ಎಲ್ಲ ಜಮೀನನ್ನ ಕಳ್ಕೊಂಡ್ರು. ತಂದೆ ಕಾಶಿನಾಥ್ ನಾರ್ವೇಕರು, ತಾಯಿ ಅನ್ಸೂಯ ಅವರು ಬಹಳ ಕಷ್ಟದಿಂದ ಒಂದು ಸಂದರ್ಭದಲ್ಲಿ ಜೀವನ ಸಾಗಿಸಬೇಕಾಯಿತು. ಹೀಗಾಗಿ ಭಾಸ್ಕರಣ್ಣ ಹೆಚ್ಚಿನ ಉನ್ನತ ಶಿಕ್ಷಣ ಪಡೆದಿದ್ರು ಸಹ ತನ್ನ ಹೃದಯದಿಂದ ಅವರು ಅಂಕೋಲೆಯ ಪ್ರತಿಯೊಬ್ಬರ ಹೃದಯದಲ್ಲಿ ಸ್ಥಾಯಿಯಾಗಿದ್ದಾರೆ. ಯಾವುದೇ ಒಂದು ಸಮಸ್ಯೆ ಬಂದಾಗ ಅದು ಹುಟ್ಟಿನಿಂದ ಸಾವಿನವರೆಗಿರಲಿ ಅಥವಾ ಜಗಳದಿಂದ ಶಾಂತಿಯುತವರೆಗಿರಲಿ, ಭಾಸ್ಕರ್ನಿಗೊಂದು ಮಾತು ಹೇಳೋಣ ಅಂತ ಹೇಳುವಂಥ ಒಂದು ಸಂದರ್ಭ ನಮ್ಮ ಅಂಕೋಲೆ ಜನರಲ್ಲಿದೆ. ನಾನು ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ. ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ, ರಾತ್ರಿ ಭಾಸ್ಕರ್ನಿಗೆ ಫೋನ್ ಬರ್ತದೆ. ಯಾಕಂದ್ರೆ ಅವರು ಭಾಸ್ಕರ ಮತ್ತು ಅವ್ರ ಫೋನು ಕಾಯಂ ಚಾಲೂನೇ ಇರ್ತದೆ. ಯಾರು ಯಾವುದೇ ಸಂದರ್ಭದಲ್ಲಿ, ನಾವಾದರೂ ವಕೀಲರು ಬೇಜಾರದಿಂದ ಫೋನ್ ಸ್ವಿಚ್ ಆಫ್ ಇಡ್ತೇವೆ, ಆದ್ರೆ ಭಾಸ್ಕರ್ ಹಾಗಲ್ಲ, ಅವ್ರದ್ದು ಸದಾ ಆ ಮೊಬೈಲ್ ಚಾಲು ಇರ್ತದೆ. ಭಾಸ್ಕರಣ್ಣ, ನಮ್ಮ ಮನೆ ರಾತ್ರಿಯಲ್ಲಿ ಯಾರೋ ಬಂದು ಕುಡಿದು ಗಲಾಟೆ ಮಾಡಿ ನಮ್ಗೆ ಗಲ್ ಹೊಡಿತಾ ಇದ್ದಾರೆ, ಒಂದು ಪೊಲೀಸರಿಗೆ ಒಂದು ಹೇಳಿ ಅಂತ ಹೇಳಿದ್ರೆ ತಕ್ಷಣ ಫೋನ್ ಮಾಡ್ತಾನೆ ಅವನು. ಪೊಲೀಸರು ನೋಡ್ರಿ ಅಲ್ಲಿ ಹೀಗಾಗಿದೆ ಅಂತ ಹೇಳಿ ಕಳಿಸ್ತಾನೆ. ಮಾರನೇ ದಿನ ಬೆಳಿಗ್ಗೆ ಮತ್ತೊಂದು ಫೋನ್ ಬರ್ತಾವ್ರಿಗೆ, ಭಾಸ್ಕರಣ್ಣ ನಮ್ಮ ಮಗನಿಗೆ ಪೊಲೀಸರು ತಗೊಂಡೋಗಿ ಹೊಡಿತಾ ಇದ್ದಾರೆ, ನೋಡ್ರಿ ಸ್ವಲ್ಪ ಇದು ಮಾಡಿ ಅಂತ ಮತ್ತೆ ಫೋನ್ ಮಾಡ್ತಾನೆ ಅವನು. ಸ್ವಲ್ಪ ನೋಡ್ರಿ ಅವನಿಗೆ ರಕ್ಷಣೆ ಮಾಡ್ರಿ, ಸುಮ್ಮನೆ ತ್ರಾಸ ಕೊಡ್ಬೇಡ್ರಿ ಅಂತ ಹೇಳಿ. ಅದು ಧರ್ಮದಿಂದ ಕಂಪ್ಲೇಂಟ್ ಕೊಟ್ಟಿದ್ದು ಇವ್ರದೇ ಫೋನ್ನಿಂದ, ಆ ಆರೋಪಿ ಬಚಾವ್ ಮಾಡಿದ್ದು ಇವ್ರದೇ ಫೋನ್ನಿಂದ. ನಾನು ಹೇಳೋದು ಕಾರಣ ಅಂತ ಹೇಳಿದ್ರೆ, ಅದು ಯಾರಿಗೆ ಏನು ಅಂತ ನೋಡೋದಿಲ್ಲ, ಆ ಸಂದರ್ಭಕ್ಕೆ ತಕ್ಕಂತೆ ತಾನು ಸಹಾಯ ಮಾಡಬೇಕು ಅಂತ ಹೇಳುವಂತ ಒಂದು ಉತ್ಕಟ ಇಚ್ಛೆ ಅವರು. ಒಂದು ಕಾಲದಲ್ಲಿ.
ಇವತ್ತು ಪಿತಾಮಹ ಭೀಷ್ಮರಂದು ಕರಿತೀವಿ. ಇವತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆ ಮತ್ತು ಕರ್ನಾಟಕದಲ್ಲಿ ಇವತ್ತು ಸನ್ಮಾನ್ಯ ಮಾಜಿ ಸಚಿವರು ಹೆಬ್ಬಾರ್ ಸಾಹೇಬರು ಸಹ ಇವತ್ತು ಪಿತಾಮಹ ಭೀಷ್ಮರಂತೆ ನಮ್ಮ ಜಿಲ್ಲೆಯ ಹೆಸರನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮನ್ನು ಹೆಮ್ಮೆ ತರ್ತಾ ಇದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಇಡೀ ಅಂಕೋಲಾ ಕ್ಷೇತ್ರದಲ್ಲಿ ಕೆಳಮಟ್ಟದ ಕಾರ್ಯಕರ್ತರಾಗಲಿ, ಕೆಳಮಟ್ಟದ ಸರ್ಕಾರದ ಕಾರ್ಯಕ್ರಮಗಳಾಗಲಿ, ಕೆಳಮಟ್ಟದ ಪ್ರತಿಯೊಂದು ಕಾರ್ಯಕ್ಕೆ ಸ್ಪಂದಿಸುವಾಗಲಿ ಈ ಕೆಲಸ ಸನ್ಮಾನ್ಯ ಭಾಸ್ಕರ್ ಸಾಹೇಬರು ಮಾಡ್ತಾ ಇದ್ರು. ಆ ಒಂದು ರಾಜಕೀಯ ಒಂದು ಕಾಲದಿಂದ ಅವರು ಸಮಾಜದಲ್ಲಿ, ವಿಶೇಷವಾಗಿ ಅಂಕೋಲಾದಲ್ಲಿ ಯಾರು ಸತ್ರೋ, ಯಾರು ಏನಾದರೂ ಸಮಸ್ಯೆ, ಕಷ್ಟ ಸುಖ ಏನು ಇದ್ರೂ ಸಹ ನಿಮ್ಮ ಭಾಗಿಯಾಗಿ ನಿಮ್ಮನ್ನು ಸ್ಪಂದಿಸುವಂಥ ಕೆಲಸ ಮಾಡಿದ್ದಾರೆ. ಅದು ತಮಗೆ ಗೊತ್ತಿದೆ, ನಾನೇನು ಹೇಳಬೇಕಾಗಿಲ್ಲ. ನೀವು ಮನೆ ಮಗನಾಗಿ ಅವರು ಕೆಲಸ ಮಾಡಿದ್ದಾರೆ. ಹಾಗಾಗಿ ಇವತ್ತು ಅವರು ಈ ಸ್ಥಾನಕ್ಕೆ ಬಂದು ಮುಟ್ಟಿದ್ದಾರೆ. ನಮ್ಗೆಲ್ಲರಿಗೂ ಹೆಮ್ಮೆಯ ವಿಚಾರ. ಇವತ್ತು ಅಂಕೋಲಾ ಅರ್ಬನ್ ಬ್ಯಾಂಕ್ ಇವತ್ತು ಯಾವ ಸ್ಥಿತಿಯಲ್ಲಿತ್ತು ಅಂತ ಈಗಾಗಲೇ ನಮ್ಮ ನಾರ್ವೇಕರ್ ವಕೀಲ್ ಸಾಹೇಬರು ತಮ್ಮ ಮುಂದೆ ಬಿಡಿಸಿ ಹೇಳಿದ್ದಾರೆ. ಅದನ್ನು ಇವತ್ತು ಈ ಸ್ಥಿತಿಗೆ ತಂದು ಇವತ್ತು ಜಿಲ್ಲೆಯಲ್ಲಿ ಇವತ್ತು ಹೆಮ್ಮೆ ತರುವಂಥ ವಿಚಾರ. ಸನ್ಮಾನ್ಯ ಅವರಿಗೆ ಭೀಷ್ಮ ಪಿತಾಮಹ ಅನ್ನುವ ಜೆ.ಎಸ್. ಹೆಗಡೆ ಅಜ್ಜಿಬಳೆ ಸಹಕಾರಿ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಹೆಜ್ಜೆ ಇಟ್ಟು ಒಂದು ಕ್ರಾಂತಿಕಾರಿ ಕಾರ್ಯಕ್ರಮಗಳು ಕೊಟ್ಟು ಹೆಸರುವಾಸಿ ಆಗಿರುವಂಥ ಅವರ ಹೆಸರಲ್ಲಿ, ಅವರ ನೆನಪಲ್ಲಿ ಇವತ್ತು ಸನ್ಮಾನ್ಯ ಭಾಸ್ಕರ್ ನಾರ್ವೇಕರ್ ಅವರನ್ನು ಇವತ್ತು ಸನ್ಮಾನ ಕಾರ್ಯಕ್ರಮ ಆಗಿದೆ. ಅವರ ಪ್ರಶಸ್ತಿಯನ್ನು ಅವರಿಗೆ ಸಿಕ್ಕಿದೆ. ಇದು ನಮ್ಮ ಇಡೀ ಅಂಕೋಲಾ ಕ್ಷೇತ್ರದ ಜನರಿಗೆ ಒಂದು ಹೆಮ್ಮೆ ತರುವಂಥ ವಿಚಾರ. ಸೊ ಈ ಸಂದರ್ಭದಲ್ಲಿ ನಾವು ಹೆಚ್ಚು ಮಾತನಾಡದೆ,
ಅದೇ ರೀತಿ ಕೂಡ ಸುಮಾರು 30 ವರ್ಷದಿಂದ ಅವರ ಪರಿಚಯಿತನಾಗಿದ್ದೇನೆ. ಯಾಕಂದ್ರೆ ನಾನು ಕಾರವಾರ ಕ್ಷೇತ್ರದಲ್ಲಿ ನಗರಸಭೆಯ ಅಧ್ಯಕ್ಷನಾಗಿ, ಭಾಸ್ಕರ್ ನಾರ್ವೇಕರ್ ಅಂಕೋಲ ಕ್ಷೇತ್ರಕ್ಕೆ ಪುರಸಭೆಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ನಾವು ಒಂದೇ ಸಲ ಕೆಲಸ ಮಾಡ್ತಾ ಇದ್ವಿ. ಆವಾಗ ನಮ್ಮ ಭಾರತೀಯ ಜನತಾ ಪಕ್ಷ ಯಡಿಯೂರಪ್ಪನವರ ಸರ್ಕಾರ ಇತ್ತು. ಆ ಸರ್ಕಾರದ ಅನುದಾನದಿಂದ ನಾವು ಇಡೀ ಕಾರವಾರ ಅಂಕೋಲ ಕ್ಷೇತ್ರಕ್ಕೆ ಬಹಳಷ್ಟು ಕೆಲಸ ಮಾಡಲಿಕ್ಕೆ ಅನುಕೂಲ ಆಯಿತು. ಹಾಗಾಗಿ ನಾವು ಭಾಸ್ಕರ್ ನಾರ್ವೇಕರ್ 30 ವರ್ಷದಿಂದ ರಾಜಕೀಯ ರಂಗದಲ್ಲಿ ಮತ್ತು ಭಾಸ್ಕರ ನಾರ್ವೇಕರ್ ಅಂಕೋಲ ಕ್ಷೇತ್ರಕ್ಕೆ ಪ್ರತಿಯೊಂದು ಧರ್ಮದ ಜನರಲ್ಲಿ ಬೆಳೆತು ಮತ್ತು ಪ್ರತಿಯೊಬ್ಬರ ಸಮಸ್ಯೆಗೆ ಸ್ಪಂದಿಸಿ ಇವತ್ತು ಅವರಿಗೆ ಒಂದು ಒಳ್ಳೆಯ ಸರ್ಕಾರಿ ಪ್ರಶಸ್ತಿ ಸಿಕ್ಕಿದೆ. ನಾನು ಮೊದಲನೇದಾಗಿ ಅವರಿಗೆ, ಅವರ ಕುಟುಂಬದವರಿಗೆ ಎಲ್ಲರಿಗೂ ಅಭಿನಂದನೆ ಹೇಳ್ತಾ.
ನಿಮ್ಮೆಲ್ಲರ ಬಹಳ ಚಿರಪರಿಚಿತರು, ನಿಮ್ಮ ಮನೆಯ ಸದಸ್ಯನಾಗಿ, ಅಣ್ಣನಾಗಿ, ತಮ್ಮನಾಗಿ, ಸ್ನೇಹಿತನಾಗಿ, ಎಲ್ಲ ರೀತಿಯ ನಿಮ್ಮ ಜೊತೆಗೆ ಒಡನಾಟ ಮಾಡಿ ಈ ಕ್ಷೇತ್ರದಲ್ಲಿ, ಅಂಕೋಲಾ ಕ್ಷೇತ್ರದಲ್ಲಿ ಜನಪ್ರಿಯರಾಗಿ ನನ್ನ ಅಣ್ಣರಾಗಿರುವಂಥ ಭಾಸ್ಕರ್ ನಾರ್ವೇಕರ್ ಅವರ ಅವರಿಗೆ ಸಿಕ್ಕಿರುವಂಥ ಈ ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಜೆ.ಎಸ್. ಹೆಗಡೆ ಅಜ್ಜಿಬಳೆ ಅವರ ಹೆಸರಲ್ಲಿ ಇವತ್ತು ಅವರಿಗೆ ಪ್ರಶಸ್ತಿ ಸಿಕ್ಕಿದೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಸೇರಿ, ಎಲ್ಲ ಊರಿನ ಜನರು ಸೇರಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ರಿ. ಈ ಸಂದರ್ಭದಲ್ಲಿ ಅವರನ್ನು ನಾನು ಮೊದಲನೇದಾಗಿ ಅಭಿನಂದಿಸ್ತಾ, ಬಂದಿರುವಂಥ ನಮ್ಮ ಕಾರ್ಯಕ್ರಮ ಸ್ವಲ್ಪ ತಡ ಆಯಿತು. ಕಾರಣ ಏನಂದ್ರೆ, ಸನ್ಮಾನ್ಯ ಹೆಬ್ಬಾರ್ ಸಾಹೇಬರು ಮಡ್ಗಾಂವದಿಂದ ಬರ್ತಾರಂತ ನನಗೆ ಸುದ್ದಿ ಬಂತು. ಹಾಗಾಗಿ ಅವ್ರ ಜೊತೆಗೆ ಬರಬೇಕಂತ ಕಾಯ್ತಾ ಇದ್ದೆ. ಸೊ ಹಾಗಾಗಿ ಸ್ವಲ್ಪ ನನಗೆ ಬರ್ಲಿಕ್ಕೆ ತಡ ಆಯಿತು. ಬಹುಶಃ ನನಗೆ ಮೊದಲೇ ಗೊತ್ತಾದರೆ ನಾನು 10:30ಗೆ ಬಂದ್ಬಿಡ್ತಿದ್ದೆ. ಸೊ ಹಾಗಾಗಿ ಅದು ನನ್ನನ್ನು ತಾವು ಕ್ಷಮಿಸಬೇಕು. ಸ್ವಲ್ಪ ತಡವಾಗಿ ಶುರುವಾಗಿದೆ. ಈ ಸಂದರ್ಭದಲ್ಲಿ ನಾನು ನನ್ನ ಹಿರಿಯರು, ನಮ್ಮ ತಂದೆಯವರ ಸ್ನೇಹಿತರಾಗಿ ತಂದೆಯ ಜೊತೆಗೆ ನಮ್ಮ ಅಸ್ನೋಟಿಕರ್ ಕುಟುಂಬಕ್ಕೆ ಸದಾ ಆಶೀರ್ವಾದ ಮಾಡ್ತಾ ಬಂದಿರುವಂಥ ನಮಗೆ ಎಲ್ಲರಿಗೂ ಕಾರವಾರ ಕ್ಷೇತ್ರ ಮತ್ತು ಮೀನುಗಾರ ಸಮುದಾಯಕ್ಕೆ ಒಂದು ಹೆಮ್ಮೆಯನ್ನು ತಂದಿರುವಂಥ ಗಣಪತಿ ಉಳ್ವೇಕರ್ ಅವರಿಗೂ ನಾನು ಹೃದಯಪೂರ್ವಕವಾಗಿ ನಮಸ್ಕರಿಸುತ್ತಾ, ಅದೇ ರೀತಿ ನಮ್ಮ ಹೆಬ್ಬಾರ್ ಸಾಹೇಬರು ಬರ್ತಾರಲ್ಲ, ಬರ್ತಾ ಇದ್ದಾರೆ. ಸೊ ಹೆಬ್ಬಾರ್ ಅವರು ಮತ್ತು ಸತೀಶ್ ಸೈಲ್ ನಮ್ಮ ಶಾಸಕರು ಬರಬೇಕಾಗಿತ್ತು, ಅವರು ಕಾರಣಾಂತರ ಪ್ರಕಾರ ಬರಲಿಲ್ಲ. ಅವರಿಗೂ ಸಹ ನಾನು ಅಭಿನಂದಿಸ್ತಾ, ನಮ್ಮ ಶಿವರಾಮ್ ಹೆಬ್ಬಾರ್ ಸಾಹೇಬರು ಬರ್ತಾ ಇದ್ದಾರೆ, ಅವರಿಗೂ ಬೇಗ ಬರಲಿ ಅಂತ ನಾವೆಲ್ಲರೂ ಕಾಯೋಣ. ಈ ಸಂದರ್ಭದಲ್ಲಿ ಇವತ್ತು ನಾನು ತಾವು ನೆರೆದಲ್ಲಿ ನೆರೆದಂಥ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷದವರಿಗೆ, ಎಲ್ಲ ಧರ್ಮದವರಿಗೆ, ಎಲ್ಲ ಜಾತಿಯ ಪ್ರಮುಖರಿಗೆ ನೋಡ್ತಾ ಇದ್ದೀನಿ. ಯಾಕಂದರೆ ಈ ಕಾರವಾರ ಅಂಕೋಲಾ ಕ್ಷೇತ್ರ ಒಂದಾಗಿದ್ದಾಗ ಮೊದಲನೇ ಚುನಾವಣೆ ನಮಗೆ ನಾನೇ ಈ ಭಾಗದ ಶಾಸಕನಾಗಿದ್ದೆ. ಸೊ ಹಾಗಾಗಿ ನಾನು ಎರಡೂ ಪಕ್ಷದಲ್ಲೂ ಇದ್ದೆ. ಸೊ ಹಾಗಾಗಿ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ನಾನು ವೈಯಕ್ತಿಕವಾಗಿ ಪರಿಚಯನೂ ಮಾಡ್ತೀನಿ ಮತ್ತು ನಿಮಗೆಲ್ಲ ನೋಡಿದಾಗ ಇವತ್ತು ನನಗೂ ಬಹಳ ಒಂದು ಖುಷಿ ತರ್ತಾ ಇದೆ. ಮತ್ತು ಇವತ್ತು ವಿಶೇಷವಾಗಿ
ಸ್ವೀಕರಿಸಿರ್ತಕ್ಕಂಥ ಸ್ನೇಹಿತ ಭಾಸ್ಕರ ನಾರ್ವೇಕರ್ ಅವರೇ, ಮತ್ತೊಬ್ಬ ಸ್ನೇಹಿತ ಅಸ್ನೋಟಿಕರ್ ಅವರೇ, ಹಿರಿಯರಾದಂಥ ಉಳ್ವೇಕರ್ ಅವರೇ, ಅಂಕೋಲದಲ್ಲೆಲ್ಲ ಆತ್ಮೀಯ ಬಂಧುಗಳೇ, ಎಲ್ಲ ಸಹಕಾರಿಗಳೇ, ಮಾಧ್ಯಮದ ಗೆಳೆಯರು, ಭಾಸ್ಕರ್ ನಾರ್ವೇಕರ್ ಅವರ ಕುರಿತಾಗಿ ಅನೇಕರು ಅನೇಕ ವಿಚಾರಗಳನ್ನು ನಮ್ಮ ಕಣ್ಣು ಮುಂದೆ ಬಿಚ್ಚಿಟ್ಟಿದ್ದಾರೆ. ಸಹಕಾರಿ ಕ್ಷೇತ್ರ ಇದು ರಾಜಕೀಯ ಕ್ಷೇತ್ರಕ್ಕಿಂತ ಸ್ವಲ್ಪ ಹೊರತಾದಂಥ ಕ್ಷೇತ್ರ. ಎಲ್ಲ ಕಾಲದಲ್ಲೂ ಮಾತನ್ನು ನಾವು ರಾಜಕಾರಣಿಗಳು ಹೇಳ್ತಾನೆ ಬರ್ತೇವೆ, ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣ ಬರಬಾರದು. ಆದರೆ ಈ ರಾಜಕಾರಣದ ತಳಪಾಯವೇ ಸಹಕಾರಿ ಕ್ಷೇತ್ರ ಅಂತಕ್ಕಂಥ ನಾವು ಹೇಳ್ತೇವೆ. ಯಾವೆಲ್ಲ ರಾಜ್ಯ ಉತ್ತುಂಗದಲ್ಲಿ ಸಹಕಾರಿಗಳಿದ್ದಾವೋ ಅವೆಲ್ಲವೂ ಸಹಕಾರಿ ಕ್ಷೇತ್ರ ಮೂಲಕವೇ ಬಂದಿರ್ತಕ್ಕಂಥ. ಅಜ್ಜಿಬಳ ಪ್ರಶಸ್ತಿ ಆಯ್ಕೆ ಮಾಡುವಂಥ ಕಾಲದಲ್ಲಿ 2 ವರ್ಷಗಳ ಹಿಂದೆ ಸ್ನೇಹಿತ ರಮಾನಂದ ನಾಯ್ಕರವರಿಗೆ ಈ ತಾಲೂಕಿನಲ್ಲಿ ಲಭಿಸಿತ್ತು. ಅಜ್ಜಿಬಾಳೆಯವರ ಸಮಕಾಲೀನರಾಗಿದ್ದರು, ಅತ್ಯಂತ ಆತ್ಮೀಯರು ಕೂಡ ಆಗಿದ್ದರು. ಆ ಕಾರಣಕ್ಕಾಗಿ ನಮ್ಮ ಕಮಿಟಿಯವರನ್ನು ಆ ಪ್ರಶಸ್ತಿಗೆ ಆಯ್ಕೆ ಮಾಡಿದರು. ಈ ಸಲ ಆಯ್ಕೆ ಮಾಡ್ತಕ್ಕಂಥ ಕಾಲದಲ್ಲಿ 29 ಜನ ಅರ್ಜಿಯನ್ನು ಹಾಕೊಂಡಿದ್ದು. ಅದರಲ್ಲಿ ಕಮಿಟಿ ಸಾಕಷ್ಟು ಯೋಚನೆ ಮಾಡಿ ನಾರ್ವೇಕರನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡಬೇಕು, ಸಹಕಾರಿ ಕ್ಷೇತ್ರ ಆದರೂ ನಾರ್ವೇಕರನ್ನು ಗುರುತಿಸಬೇಕು ಅಂತೇಳಿ ಅಜ್ಜಿಬಳ ಪ್ರಶಸ್ತಿಗೆ ಅವರನ್ನು ಆಯ್ಕೆ ಮಾಡಲಾಯಿತು. ಸಹಕಾರಿ ಕ್ಷೇತ್ರ ಪ್ರಾಮಾಣಿಕವಾಗಿ ಹುಟ್ಟಿರ್ತಕ್ಕಂಥದ್ದು ನಮ್ಮ ಜಿಲ್ಲೆಯಲ್ಲ. 134 ವರ್ಷಗಳ ಹಿಂದೆ ಗದಗ ಜಿಲ್ಲೆಯಲ್ಲಿ ಹುಟ್ಟಿರ್ತಕ್ಕಂಥದ್ದು ಸಹಕಾರಿ ಕ್ಷೇತ್ರ. ಆದರೆ ಸಹಕಾರಿ ಕ್ಷೇತ್ರ ಬೆಳೆದು ನಿಂತಿರ್ತಕ್ಕಂಥದ್ದು ಉತ್ತರ ಕನ್ನಡ ಜಿಲ್ಲೆ. ಉತ್ತರ ಕನ್ನಡ ಜಿಲ್ಲೆ ಸಹಕಾರಿ ಕ್ಷೇತ್ರಕ್ಕೆ ತನ್ನದೇ ಆದಂಥ ಬಹಳ ದೊಡ್ಡ ಬಳವಳಿ ಇದೆ. ದಿವಂಗತ ಕಡಿವೆ ಹೆಗಡೆಯವರು, ದಿವಂಗತ ರಾಮಕೃಷ್ಣ ಹೆಗಡೆಯವರು, ದಿವಂಗತ ಮೊತೀನ್ ಸಾಹೇಬ್ ಹೆಗಡೆಯವರು, ದಿವಂಗತ ಅಜ್ಜಿಬಾಳ ಹೆಗಡೆಯವರು, RS Bhagwat ಅವರು, ಸೋಂದೇವರು, ಹೀಗೆ ಸಹಕಾರಿ ಚಳವಳಿಯ ರಥವನ್ನು ಎಳೆದಂಥ ಅನೇಕ ಹಿರಿಯರು ನಮ್ಮ ಕಣ್ಣು ಮುಂದೆ ಇವತ್ತಿದ್ದಾರೆ. ನಮ್ಮ ಕಣ್ಣು ಮುಂದೆ ಅವರು ಇಲ್ಲದೆ ಇದ್ದರೂ ಕೂಡ ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ಸಹಕಾರದ ಮಾರ್ಗದರ್ಶನ 105 ವರ್ಷಗಳ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಇವತ್ತು ಈ ಸ್ಥಿತಿಗೆ ಇಷ್ಟು ಉತ್ತಂಗಕ್ಕೆ ಹೋಗೋದಕ್ಕೆ ಕಾರಣ ಈ ಎಲ್ಲ ಸಾಧಕರ ಸಹಾಯದಿಂದ ಇರ್ತಕ್ಕಂಥದ್ದು. ಸ್ನೇಹಿತ DM ನಾಯಕರು ನಾವೆಲ್ಲ ಜೊತೆಗೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಲ್ಲಿ ಕೆಲಸ ಮಾಡಿದ್ವಿ. ನಾನು 30 ವರ್ಷದಿಂದ ಇದ್ದೇನೆ. ಅವರು ಉಪಾಧ್ಯಕ್ಷರಾಗಿ 15-20 ವರ್ಷಗಳ ಕಾಲ ಕೆಲಸ ಮಾಡಿ ಬಂದರು. ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಚುನಾವಣೆಗಳು ಬಂದಂಥ ಕಾಲದಲ್ಲಿ ಅಲ್ಪ ಸ್ವಲ್ಪ ರಾಜಕೀಯ ಕ್ಷೇತ್ರ ನಿಸರುತ್ತೆ. ಆದರೆ ಒಮ್ಮೆ ಅಧಿಕಾರಕ್ಕೆ ಬಂದ ಮೇಲೆ ಈ ಜಿಲ್ಲೆಯ 1,15,600 ಜನ ರೈತ ಕುಟುಂಬಕ್ಕೆ ನಾವು ಸಹಾಯ ಮಾಡ್ತಕ್ಕಂಥ ಕಾಲಘಟ್ಟದಲ್ಲಿ ರಾಜಕೀಯವನ್ನು ನೋಡಿರ್ತಕ್ಕಂಥ ಉದಾಹರಣೆ 104 ವರ್ಷಗಳ ಕಾಲವೂ ಈ ಬ್ಯಾಂಕಿಗಿಲ್ಲ. ಈ ಬ್ಯಾಂಕು 104 ವರ್ಷಗಳಲ್ಲಿ ಸಾಧಿಸಿದಂಥ ಪ್ರಗತಿಗೆ ಈ ಒಂದು ರಾಜಕೀಯೇತರ ಯೋಚನೆಯ ಕಾರಣ ಅಂತೇಳಿ ನಾವು ಇವತ್ತು ಭಾವಿಸ್ಕೊಂಡಿದ್ದೇವೆ.
ಅಂಕೋಲಾ ನಾಗರಿಕ ಸನ್ಮಾನ ಶ್ರೀಯುತ ಭಾಸ್ಕರ್ ಕಾಶಿನಾಥ್ ನಾರ್ವೇಕರ್. ಶ್ರೀಮತಿ ಅನಸೂಯ ಮತ್ತು ಶ್ರೀ ಕಾಶಿನಾಥ್ ನಾರ್ವೇಕರ್ ದಂಪತಿಗಳ 6 ಮಕ್ಕಳಲ್ಲಿ ಒಬ್ಬರಾಗಿರುವ ಶ್ರೀ ಭಾಸ್ಕರ್ ಕಾಶಿನಾಥ್ ನಾರ್ವೇಕರ್ ಅವರು ದಿನಾಂಕ 31/12/1961ರಂದು ಅಂಕೋಲಾದ ಶ್ರೀ ಶಾಂತಾದುರ್ಗಾ ದೇವಸ್ಥಾನದ ಸಮೀಪದ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದರು. ಶ್ರೀಯುತರು ತಮ್ಮ ಪ್ರಯತ್ನದಿಂದ ಹಂತ ಹಂತವಾಗಿ ಬೆಳೆದು ನಿಂತರು. ಶ್ರೀಯುತರ ಇಡೀ ಕುಟುಂಬವೇ RSSನ ಭಾಗವಾಗಿದೆ. ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಪ್ರಸ್ತುತ ಅವಧಿಗೂ ಸಹ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಬ್ಯಾಂಕ್ 111 ವರ್ಷಗಳ ಅಲಂಕರಿಸಿದ್ದಾರೆ. ಪುರಸಭೆಯ ಅಧ್ಯಕ್ಷರಾಗಿ 10 ವರ್ಷ ಸೇವೆ ಸಲ್ಲಿಸಿದ ಶ್ರೀಯುತರು 20 ವರ್ಷಗಳ ಕಾಲ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಸ್ವಚ್ಛ ಭಾರತ ಅಭಿಯಾನದಲ್ಲಿ ಮುಂಚೂಣಿಯಲ್ಲಿ ನಿಂತು ಎಲ್ಲ ಸಮಾಜದ ಜನರನ್ನು ಸೇರಿಸಿ ಅಂಕೋಲಾ ನಗರವನ್ನು ಸ್ವಚ್ಛಗೊಳಿಸುವಲ್ಲಿ ಶ್ರಮಿಸಿದ್ದಾರೆ. ಅಂಕೋಲಾ ರೋಟರಿ ಕ್ಲಬ್ ಅಧ್ಯಕ್ಷ, ಸುಧಾರಣಾ ಸಮಿತಿಯ ಅಧ್ಯಕ್ಷರಾಗಿ ಶೈಕ್ಷಣಿಕ ಅಭಿವೃದ್ಧಿಗಾಗಿ ರಚಿಸಲಾದ ವಿವಿಧ ಜಿಲ್ಲಾ ಸಂಸ್ಥೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಶ್ರೀಯುತರು the ಅಂಕೋಲಾ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನ ಏಳಿಗೆಗೆ ಸಹ.
ಕೇಳ್ಕೊಳ್ತಿದ್ದೇನೆ. ದಯವಿಟ್ಟು ನಮ್ಮ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಶಿವರಾಮ್ ಹೆಬ್ಬಾರ್ ಸರ್ ಅವರಿಗೆ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಿದ್ದೇನೆ. ಮುಖ್ಯ ಅತಿಥಿಗಳಾದಂಥ ನಮ್ಮ ಸನ್ಮಾನವನ್ನು ಸ್ವೀಕರಿಸಿದ ಗೌರವಾನ್ವಿತ ಶಾಸಕರು ಹಾಗೂ ಮಾಜಿ ಶಾಸಕರಾದ ಶ್ರೀ ನಾಗಾನಂದ ಭಟ್ ಅವರು ಸಹ ಸಹಕರಿಸಬೇಕಾಗಿ ಕೇಳ್ಕೊಳ್ತೇನೆ. ವಿಜಯಕುಮಾರ್ ಹಾಗೂ ಹನುಮಂತಗೌಡ ಅವರು ಅವರನ್ನು ಗೌರವಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. ನಮ್ಮ ಸನ್ಮಾನವನ್ನ ಸ್ವೀಕರಿಸಿದ ಗೌರವಾನ್ವಿತ ಗಣಪತಿ ಮುರೇಕರ್ ಅವರಿಗೆ ದಯವಿಟ್ಟು ಭಾಸ್ಕರ್ ನಾರ್ವೇಕರ್ ಅವರಿಗೆ
ಲೀಸ್ಟ್ ಆಗೋದಿಲ್ಲ, ಆಗೋದಿಲ್ಲ.
ದಯವಿಟ್ಟು ಸಾಲಾಗಿ ಬನ್ನಿ. ದಯವಿಟ್ಟು ನಿಮ್ಮ ಫೋಟೋ ಸಹ ಬರುದಿಲ್ಲ, ದಯವಿಟ್ಟು ಸಾಲಾಗಿ ಸಾಲಾಗಿ ಬನ್ನಿ. ಹಲೋ, ಸಾಲಾಗಿ ಹೋಗಿ, ಸಾಲಾಗಿ ದಯವಿಟ್ಟು. ಎಲ್ಲರದ್ದು ಫೋಟೋ ಬರ್ತದೆ, ಫೋಟೋ ಸಹ ಬರುದಿಲ್ಲ. ಒಂದು 2 ನಿಮಿಷ ವಯಸ್ಸಾದವರಿಗೆ.
ದಯವಿಟ್ಟು ಸಾಲಾಗಿ ಬರಬೇಕಾಗಿ ನಮ್ಮ ಅಂಕೋಲಾ ಅರ್ಬನ್ ಬ್ಯಾಂಕ್ನ ನಿರ್ದೇಶಕರು ಹಾಗೂ ಸಿಬ್ಬಂದಿಗಳು ದಯಮಾಡಿ ಮುಂದೆ ಬರಬೇಕು. ಅಂಕೋಲಾ ಅರ್ಬನ್ ಬ್ಯಾಂಕ್ ಸಿಬ್ಬಂದಿ ವರ್ಗದವರು
ದಯವಿಟ್ಟು ದಯವಿಟ್ಟು ಸ್ವಲ್ಪ ಸಹಕರಿಸಬೇಕು ಸನ್ಮಾನಕ್ಕೆ ಹೋಗುವಂಥವ್ರು. ಅವರ ಹೆಸರನ್ನ ಈಗ ಹೇಳಲಾಗ್ತದೆ, ಈಗಾಗಲೇ ಕೆಲವರು ಮಾಡಿದ್ದಾರೆ. ದಯವಿಟ್ಟು ಸ್ವಲ್ಪ ಸಹಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ.
ದಯಮಾಡಿ ಸರತಿ ಸಾಲಿನಲ್ಲಿ ದಯಮಾಡಿ ಹೋಗ್ಬೇಕು. ಎಲ್ಲರಿಗೆ ಅವಕಾಶ.
ದಯವಿಟ್ಟು ಎಲ್ಲ ಸಿಬ್ಬಂದಿಗಳು ಇಲ್ಲಿ ವೇದಿಕೆ ಹತ್ರ ಹಾಜರಿರಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ದಯವಿಟ್ಟು ಅಂಕೋಲಾ ಅರ್ಬನ್ ಬ್ಯಾಂಕ್ ದಯವಿಟ್ಟು ವೇದಿಕೆ ಹತ್ರ ಬರಬೇಕು. ಎಲ್ಲ ನಿರ್ದೇಶಕರ ವತಿಯಿಂದ ಸಹಿತ ಅವರಿಗೆ ಸನ್ಮಾನ ಮಾಡಲಿಕ್ಕಿದೆ. ದಯವಿಟ್ಟು ವೇದಿಕೆ ಹತ್ರ ಬರಬೇಕು.
ಈ ಕಡೆ ಬರ್ರಿ, ಸ್ವಲ್ಪ ಮಂದಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಮೇಡಮ್, ಈ ಕಡೆ ಬನ್ನಿ. ಓಕೆ, ಹಾಗೆ ಈ ಕಡೆ ನೋಡಿ ಒಂದ್ಸಲ, ಇಲ್ಲಿ ನೋಡಿ. ಹಲೋ.
ದಯವಿಟ್ಟು ವೈಶ್ಯ ಸಮಾಜದ ಎಲ್ಲ ಪದಾಧಿಕಾರಿಗಳಲ್ಲಿ ಹಾಜರಿದ್ದಾರೆ, ಅವರಿಗೆ ಧನ್ಯವಾದಗಳು.
ಇಲ್ಲ, ಟೋಟಲ್ ಆಗಿ ಧನ್ಯವಾದ. ಮೂರು ಮೂರು ಸಲ ಹೇಳ್ತಾರೆ. ಈಗ ಸನ್ಮಾನ ನಡೀತಾ ಇದೆ. ಪ್ರಶಾಂತ್ ನಾಯ್ಕರವರಿಂದ ಈಗ ಸನ್ಮಾನ ನಡೀತಾ, ಅವರಿಗೂ ಸಹಿತ ಅಭಿನಂದನೆಗಳು. ಹಾಗೂ ರೋಟರಿ ಕ್ಲಬ್ ಹಾಗೂ ತದನಂತರ ಅಂಕೋಲಾ ಅರ್ಬನ್ ಬ್ಯಾಂಕಿನ ಎಲ್ಲ ಸಿಬ್ಬಂದಿಗಳಿಂದ ಗೌರವ ಅರ್ಪಣೆ ನಡೆಯಲಿಕ್ಕಿದೆ. ಅಂಕೋಲಾ ಅರ್ಬನ್ ಬ್ಯಾಂಕಿನ ಎಲ್ಲ ಸಿಬ್ಬಂದಿಗಳಿಂದ ಈಗ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ ಶ್ರೀಯುತ ಭಾಸ್ಕರ್ ನಾರ್ವೇಕರ್ ಅವರಿಗೆ. ಇವರಿಗೆ ನಾಗರಿಕ ಸನ್ಮಾನ ಸಮಿತಿಯ ವತಿಯಿಂದ ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮಾರುಳ್ಳೆ ಮಾರುತಿ ನಾಯ್ಕ್ ಮತ್ತು ಅವರಿಂದ ಸಹಿತ ಈಗಾಗಲೇ.